ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರುವ ಎಂವಿ ರೂಪಾ ಅವರ ನೇತೃತ್ವದಲ್ಲಿ ಪಟ್ಟಣದ ಜನತೆಗೆ ಅನುಕೂಲವಾಗಲಿ ಅಂತ ಪಟ್ಟಣದ ಸಂತೆ ಮೈದಾನ ಹಾಗೂ ಖಾಸಗಿ ಬಸ್ ನಿಲ್ದಾಣದ ಗೂಡಂಗಡಿಗಳನ್ನು ಹೊಸ ಜಾಗಗಳಿಗೆ ಸ್ಥಳಾಂತರಿಸಿದ್ದು ಪಟ್ಟಣ ಸುಂದರ ಹಾಗೂ ಸ್ವಚ್ಛವಾಗಿ ಕಂಗೊಳಿಸ್ತಾ ಇದೆ. ಈ ಹಿಂದೆ ಸಂತೆ ಹಾಗೂ ಗೂಡಂಗಡಿಗಳು ಪಟ್ಟಣದ ಹೃದಯ ಭಾಗದಲ್ಲಿ ನಡೀತಾ ಇತ್ತು. ಇದರಿಂದ ಜನಸಂದಣಿ, ಟ್ರಾಫಿಕ್ ಜಾಮ್, ಸಂಚಾರ ಅಸ್ತವ್ಯಸ್ತ, ಅಸ್ವಚ್ಛತೆಯಿಂದ ಪಟ್ಟಣದ ಜನತೆ ಕಿರಿಕಿರಿಯನ್ನು ಅನುಭವಿಸುವಂತಾಗಿತ್ತು. ಹಾಗಾಗಿ ಸಂತೆ ಹಾಗೂ ಗೂಡಂಗಡಿಗಳ ತೆರವಿನಿಂದ ಪಟ್ಟಣ ಹಾಗೂ ಪಟ್ಟಣಕ್ಕೆ ಹೊಂದಿಕೊಂಡ ಗ್ರಾಮಗಳಿಂದ ಪಟ್ಟಣಕ್ಕೆ ಬರುವ ಜನತೆಗೆ ಹರ್ಷವನ್ನು ಉಂಟು ಮಾಡಿದೆ. ಒಟ್ಟಿನಲ್ಲಿ ತಕ್ಷಣ ಗೂಡಂಗಡಿ ಹಾಗೂ ಸಂತೆ ಮೈದಾನ ಸ್ಥಳಾಂತರದಿಂದ ಕೆಲವು ವ್ಯಾಪಾರಸ್ಥರಿಗೆ ಸ್ವಲ್ಪ ತೊಂದರೆ ಆದರೂ ಕೂಡ ಕಾಲಕ್ರಮೇಣ ಸರಿ ಹೋಗುತ್ತದೆ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇನ್ನು ಶಾಸಕರ, ದಂಡಾಧಿಕಾರಿಗಳ, ಪಟ್ಟಣ ಪಂಚಾಯತ್ ಹಾಗೂ ಆರಕ್ಷಕ ಠಾಣೆಯ ಸಿಬ್ಬಂದಿಗಳ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ತುಂಬ ಮೆಚ್ಚುಗೆ ವ್ಯಕ್ತವಾಗಿದೆ.
ಇವತ್ತು ಬುಧವಾರ ಮೊಳಕಾಲ್ಮೂರು ಪಟ್ಟಣದಲ್ಲಿ ಸಂತೆ ನಡೀತಕ್ಕಂಥ ದಿನ. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಸಮೇತವಾಗಿ ಮೊಳಕಾಲ್ಮೂರು ಪಟ್ಟಣದಲ್ಲಿ ಸಂತೆ ನಡೆಯೋದಕ್ಕೆ ಒಂದು ಸ್ಥಳ ಅಂತ ಇರಲಿಲ್ಲ. ಇವತ್ತು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ NY Gopal ಕೃಷ್ಣಾಜಿಯವರು ಮೊಳಕಾಲ್ಮೂರು ಪಟ್ಟಣದಲ್ಲಿ ಈ ಒಂದು ಸಂತೆ ಅವ್ಯವಸ್ಥೆಗೆ ಒಂದು ಪರಿಹಾರವನ್ನು ಕಂಡುಹಿಡಿದಿದ್ದಾರೆ. ಇವತ್ತು ಸಂತೆ ನಡೆಯೋದಕ್ಕೆ ಸಾವಿರಾರು ಜನ ರೈತರಿಗೆ ಅನುಕೂಲ ಆಗೋದಕ್ಕೆ, ಮೊಳಕಾಲ್ಮೂರು ಪಟ್ಟಣದ ಜನರ ಅನುಕೂಲಕ್ಕಾಗಿ, ವ್ಯಾಪಾರಸ್ಥರ ಅನುಕೂಲಕ್ಕಾಗಿ ಇವತ್ತು ಪಟ್ಟಣದ ಮಧ್ಯಭಾಗದಲ್ಲಿ ಇರ್ತಕ್ಕಂಥ 2 ಎಕರೆ ಜಮೀನಿನಲ್ಲಿ ಸಂತೆ ಮಾರ್ಕೆಟ್ ಪ್ರತಿ ವಾರ ಸಂತೆ ನಡೆಸೋದಕ್ಕೆ ಇವತ್ತು ಅನುಮತಿಯನ್ನು ಕೊಡಿಸಿದ್ದಾರೆ. ಮತ್ತು ಸಂತೆಗೋಸ್ಕರವಾಗಿ ಮೀಸಲಿಡ್ತಕ್ಕಂಥ ಒಂದು ಕೆಲಸವನ್ನು ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು ಮಾಡಿರೋದ್ರಿಂದ ಇವತ್ತು ಮೊಳಕಾಲ್ಮೂರು ಪಟ್ಟಣದ ಎಲ್ಲ ಸಾರ್ವಜನಿಕರಿಗೆ, ಹಳ್ಳಿ ಸುತ್ತಮುತ್ತಲ ಹಳ್ಳಿನ ರೈತರಿಗೆ, ವ್ಯಾಪಾರಸ್ಥರಿಗೆ ಇವತ್ತು ಶಾಸಕರ ಮೇಲೆ ಅಭಿಮಾನ ಹೆಚ್ಚಾಗೋದಕ್ಕೆ ಕಾರಣ ಆಗಿದೆ ಅಂತಂದು ಹೇಳ್ಬೋದು. ಅದೇ ರೀತಿಯಲ್ಲಿ ಇವತ್ತು ಮೊಳಕಾಲ್ಮೂರು ಪಟ್ಟಣದ ಬಸ್ ಸ್ಟ್ಯಾಂಡು ತುಂಬ ಇಕ್ಕಟ್ಟಿನಿಂದ ಕೂಡಿತ್ತು. ನೂರಾರು ಗೂಡಂಗಡಿಗಳು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಂದ ತುಂಬಿ ತುಳುಕ್ತಾ ಇತ್ತು. ಬಸ್ ನಿಲ್ದಾಣಕ್ಕೆ ಬಸ್ ಬರ್ತಕ್ಕಂಥದಕ್ಕೆ, ಬಸ್ ಬರೋದಕ್ಕೆ ಜಾಗ ಇಲ್ಲದಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಆ ಪರಿಸ್ಥಿತಿಯನ್ನು ಕೂಡ ಇವತ್ತು ಶಾಸಕರು ತೆರವುಗೊಳಿಸೋದಕ್ಕೆ ಸೂಚನೆ ಕೊಟ್ಟಿರೋದ್ರಿಂದ ತಹಶೀಲ್ದಾರ್, ಪಟ್ಟಣ ಪಂಚಾಯತಿ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ತಹಶೀಲ್ದಾರ್ ಮೇಡಮ್ ಅವರವರು ಇವರು ದಿಟ್ಟತನದಿಂದ ಇವತ್ತು ಒಂದು ಅದು ಭಾಳ ಸಮಸ್ಯೆ ಉಂಟಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನು ಇವತ್ತು ಕ್ಲಿಯರ್ ಮಾಡಿದ್ದಾರೆ. ಇವತ್ತು ಬಸ್ಸುಗಳ ಸಂಚಾರಕ್ಕೆ ಸುಗಮವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿರೋದ್ರಿಂದ ಇವತ್ತು ಬಸ್ ಸ್ಟ್ಯಾಂಡ್ ಇವತ್ತು ಫ್ರೀ ಆಗಿದೆ. ಸಾರ್ವಜನಿಕರು ಕೂಡ ಇದರಿಂದ ಭಾಳ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಇನ್ನು ಮೊಳಕಾಲ್ಮೂರು ಪಟ್ಟಣದಲ್ಲಿ ಮಟನ್ ನಿಗದಿತ ಆಗಿರ್ತಕ್ಕಂಥ ಜಾಗ ಇಲ್ಲ. ಅದನ್ನು ಕೂಡ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು ಅತಿ ಶೀಘ್ರದಲ್ಲಿ ಮಾಡ್ತಾರಂತಕ್ಕಂಥ ವಿಶ್ವಾಸ ಇಡೀ ಪಟ್ಟಣದ ನಾಗರಿಕರಲ್ಲಿದೆ.
ಮೊಳಕಾಲ್ಮೂರಿನ ಜನತೆಗೆ ನಮ್ಮ ಮೊಳಕಾಲ್ಮೂರು ಸಂತೆನ ಅಲ್ಲಿಂದ ಬದಲಾವಣೆ ಮಾಡಿ ಈ ಸ್ಥಳಕ್ಕೆ ಸ್ಥಳಾಂತರಿಸಿರೋದಕ್ಕೆ ಒಂದು ಕಡೆ ನೋಡೋದಕ್ಕೆ ಚೆನ್ನಾಗಿದೆ ಮತ್ತು ಒಳ್ಳೇದು ಅನಿಸುತ್ತೆ.
ಜೋರಾಗಿ ಹೇಳ್ಬೇಕು.
ಮತ್ತು ಬೇರೆ ಕಡೆಯಿಂದ ಬರೋ ಜನಗಳಿಗೆ ಅನುಕೂಲಗಳು ಭಾಳ ತೊಂದರೆ ಆಗೋ ಸಂದರ್ಭಗಳು ಇರ್ತವೆ. ಆದ ಕಾರಣ ಇದನ್ನೇ ಕಾಯಂ ಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ಸಂತೆ ಆಗೋ ಆಪ್ಷನ್ ಇರುತ್ತೆ. ಇದು ತಾತ್ಕಾಲಿಕವಾಗಿ ಮಾಡಿದ್ರೆ ಇದು ಸಂತೆ ಅನಿಸಲ್ಲ. ಸುಮ್ಮನೆ ಹೆಂಗಂದರೆ ಜನಗಳ ಒಂದು ಯಾವುದೋ ಒಂದು ರಿಕ್ವೆಸ್ಟ್ ಮೇಲೆ ಅಲ್ಲಿ ಕಷ್ಟ ಆಗುತ್ತೆ, ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಟೆಂಪರವರಿಗೆ ಇಲ್ಲಿ ವರ್ಗಾವಣೆ ಮಾಡಿ ಮತ್ತು ಇಲ್ಲಿ ಸೆಟ್ರೇಟ್ ಆದಮೇಲೆ ಇಲ್ಲಿಂದ ಮತ್ತೆ ಎತ್ಕೊಂಡು ಹೋಗಿ ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಅನ್ಬಾರ್ದು. ಕಾಯಂ ಪಡಿಸಿ ಆಯಾ ಅಂಗಡಿಯವ್ರಿಗೆ ಅದೇ ಜಾಗನ ಸೂಕ್ತಪಡಿಸಿ ಅವರಿಗೆ ನೆರಳು ಮತ್ತು ಅಲ್ಲಿಗೆ ಬೇಕಾಗಿರುವಂಥ ಸಾರ್ವಜನಿಕ ಸೌಲಭ್ಯ ಅಂದರೆ ಬಾತ್ರೂಮ್, ಟಾಯ್ಲೆಟ್ ರೂಮ್, ಅದು ಸಾರ್ವಜನಿಕ ಸೌಲಭ್ಯ ಕಂಪಲ್ಸರಿಯಾಗಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಉನ್ನತ ರೀತಿಯಲ್ಲಿ ಬೆಳವಣಿಗೆ ಆಗೋ ಕಾರಣ ಇರ್ತವೆ.
ಮೊಳಕಾಲ್ಮೂರು ಸಂತೆ ಮಾಡೋದಕ್ಕೆ ನಮ್ಮ ದಂಡಾಧಿಕಾರಿ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಒಳ್ಳೆ ಧನ್ಯವಾದಗಳು. ಹಾಗೂ ಮೊಳಕಾಲ್ಮೂರು ಭಾಳ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ನಾವು ಕೇಳ್ತಾ ಇದ್ದೀವಿ. ಮಾಡಿದ್ದಾರೆ, ಈಗ ಒಳ್ಳೆ ಜಾಗ ತೋರಿಸಿದ್ದಾರೆ, ಒಳ್ಳೆ ಅನುಕೂಲ ಮಾಡಿದ್ದಾರೆ.
ಅಲ್ಲ, ಮುಂದಿನ ದಿನಗಳಲ್ಲಿ ಒಂದು ಕಟ್ಟಡ ನಿರ್ಮಾಣ, ಅಲ್ಲ, ಕಟ್ಟಡ ನಿರ್ಮಾಣ ಮಾಡೋದು.
ಸಾರ್ವಜನಿಕರಿಗೂ ಹಾಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಬದಲಾವಣೆ ಆಗುತ್ತೆ. ಕಟ್ಟಡ ಇದು ಮಾಡಬೇಕು, ಮತ್ತು ಕಟ್ಟಡ ಅನುಕೂಲ ಮಾಡಬೇಕು, ಶೌಚಾಲಯ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು. ಮಾಡಿದ್ರೆ ಮುಂದ್ಗಡೆ ಚೆನ್ನಾಗಿ ಅನುಕೂಲ ಆಗುತ್ತೆ.
ಸಂತೆ ಮೈದಾನ ಇಲ್ಲಿ ಮಾಡಿದ್ದಕ್ಕೆ ಭಾಳ ಚೆನ್ನಾಗಾಯಿತು. ಟ್ರಾಫಿಕ್ ಜಾಮ್ ಆಗ್ತಿತ್ತು ಬಸ್ ಸ್ಟ್ಯಾಂಡಾಗೆ, ಅವೆಲ್ಲ ತೊಂದರೆದಿಂದ ಇಲ್ಲಿ ಮಾಡಿದ್ದಕ್ಕೆ ಎಲ್ಲ ಅನುಕೂಲಗಳು ಸೌಲಭ್ಯಗಳು ಎಲ್ಲ ದೊರಕ್ತವೆ. ಎಲ್ಲದಕ್ಕೂ ಅನುಕೂಲ, ಭಾಳ ಅನುಕೂಲ ಆಗೈತೆ. ಇಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ, ಯಾತ್ರದಿಲ್ಲ. ಎಲ್ಲ ಸಂತೆ ಎಲ್ಲರೂ ಒಂದೇ ಕಡೆ ಇದ್ದಾರೆ. ಎಲ್ಲ ಸಾಮಾನು ಏನು ಬೇಕಾದರೂ ತರಕಾರಿ ಐಟಮ್, ಹಣ್ಣುಗಳು, ಹೂವಿನ ಅಂಗಡಿಗಳು ಎಲ್ಲ ಒಂದೇ ಕಡೆ ಇರೋ ಜಾಗದಿಂದ ಎಲ್ಲರಿಗೂ ಭಾಳ ಒಳ್ಳೆಯದಾಯ್ತು.
ಒಂದು ಎರಡು ದಿನ ಹೊಂದಾಣಿಕೆ ಆಗೋವರೆಗೂ ಸ್ವಲ್ಪ ಕಷ್ಟ. ಆಮೇಲೆ ಎಲ್ಲ ಒಂದೇ ಕಡೆ ಇರೋದ್ರಿಂದ ಚೆನ್ನಾಗಿ ಎಲ್ಲರಿಗೂ ಎಲ್ಲ ಸಾಮಾನು ಚೆನ್ನಾಗಿ ಹುಡ್ಕೊಂಡು ಸಿಗ್ತವೆ, ಚೆನ್ನಾಗಿ ತಗೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ ಅಷ್ಟೇ.
ಮೊಳಕಾಲ್ಮೂರು ಸಂತೆ ಒಂದು ಬದಲಾವಣೆ ಈ ಥರ ಭಾಳ ಸಂತೋಷ ಆಗಿದೆ ನಮಗಿಲ್ಲಿ. ಯಾಕಂದರೆ ಒಂಥರ ಎಲ್ಲ ಒಂದೇ ಹತ್ರ ಸಿಗುತ್ತೆ, ಹೌದಾ? ಒಂಥರ ನುಂಕಪ್ಪನ ಜಾತ್ರೆ ಕಂಡಂಗೆ ಕಾಣುತ್ತೆ. ಬದಲಾವಣೆ ಮಾಡಿದ್ದು ಭಾಳ ತುಂಬ ಸಂತೋಷ.
ಜನಗಳಿಗೆ ತೊಂದರೆ ಆಗೋದಿಲ್ಲ ಇಲ್ಲಿ ಏನು ಬರೋರಿಗೂ ಹೋಗೋರಿಗೂ. ಟ್ರಾಫಿಕ್ ಮೇನ್, ಟ್ರಾಫಿಕ್ ಅಂತೂ ಒಳ್ಳೆ ಅನುಕೂಲ ಮಾಡಿದ್ದಾರೆ.
ಎಲ್ಲ ಒಂದೇ ಕಡೆ.
ಒಂದೇ ಕಡೆ ಇರೋದ್ರಿಂದ ಇನ್ನೂ ಸ್ವಲ್ಪ ಇದು ಸೆಟ್ರೇಟ್ ಮಾಡಬೇಕು. ಇದು ಫಸ್ಟ್ ವಾರಲ್ಲ, ಹಂಗಾಗಿ ಮೊದಲೇ ವಾರದಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಒಂದು 2-3 ವಾರ ಕಳೆದ್ರೆ ಮಾತ್ರ ಕರೆಕ್ಟಾಗಿ ಕೆಲಸ ಆಗ್ತದೆ.